ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ನಿಮ್ಮ ಶಾರೀರಿಕ ನ್ಯೂನತೆಗಳನ್ನು ಕಡಿಮೆ ಮಾಡಿಕೊಳ್ಳಿಕ್ಕೆ ಶ್ರೀ ಆಶ್ರಮಕ್ಕೆ ಬಂದಿದ್ದೀರಿ. ಬಂದು ಕೆಲವು ದಿವಸಗಳು ಆಗ್ಯಾವು. ಕೆಲವು ಮಂದಿ ಐದು ದಿವಸ, ಕೆಲವು ಮಂದಿ ನಿನ್ನೆ ಮೊನ್ನೆ, ಕೆಲವು ಮಂದಿ ಹತ್ತು ದಿವಸ ಹೀಗೆ ಇದ್ದೀರಿ. ಇಲ್ಲಿಯ ಒಂದು ವ್ಯವಸ್ಥೆ ಏನಪ್ಪ ಅಂತಂದ್ರೆ, ಅಲ್ಲಿ ಟ್ರೀಟ್ಮೆಂಟ್ ತೊಗೊತೀರಿ ನಿಮ್ಮ ನ್ಯೂನತೆಗಳಿಗೆ. ಅದು ಸೊಂಟ ನೋವು ಇರ್ಬೋದು, ಮೊಣಕಾಲು ನೋವು ಇರ್ಬೋದು, ಬೆನ್ನು ನೋವು ಇರ್ಬೋದು, ಡಿಸ್ಕ್ ಬಲ್ಜ್ ಆಗಿರ್ಬೋದು. ಇದಕ್ಕೆಲ್ಲ ನೀವು ಅಲ್ಲೇ ಬೇರೆ ಬೇರೆ ಥರ ಟ್ರೀಟ್ಮೆಂಟ್ಗಳನ್ನು ಮತ್ತು ಯೋಗಿಕ್ ನಾಟ್ಗಳನ್ನು ಹಾಕಿಕೊಂಡು ರಿಲ್ಯಾಕ್ಸ್ ಆಗ್ತಾ ಇದ್ದೀರಿ. ಕೆಲವೊಮ್ಮೆ ನಿಮಗೆ ಟೈಮೇ ಸಿಗೋದಿಲ್ಲ. ಈಗ ನೋಡಿ, ಇಲ್ಲಿವರೆಗೂ ನೀವು ಅಲ್ಲಿ ಎಲ್ಲ ಇದ್ರಿ, ಟ್ರೀಟ್ಮೆಂಟ್ ತೊಗೊಂಡ್ರಿ. ಸೊ ದಿನ ಪ್ರತಿ ಸಲನೂ ಏಳುವರೆಗೆ ಅಥವಾ ಏಳು, ಏಳುವರೆ, ಎಂಟು, ಹೀಗೆ ಎಂಟು ಒಂದು ತಾಸು ಸತ್ಸಂಗವನ್ನು ಮಾಡಬೇಕು ಅಂತಕೊಂಡು ಮಾಡ್ತಾ ಇರ್ತೀವಿ. ಈ ಸರಿ ಯಾಕೋ ಲೇಟ್ ಆಯ್ತು ನಿಮಗೆ. ಒಂದು ಹತ್ತು ಮಂದಿ ಕೂಡಿದ್ರೆ ಸಾಕು, ಗುರುಗಳಿಂದ ಸತ್ಸಂಗದ ಕಾರ್ಯಕ್ರಮ ಇರ್ತದೆ. ಈಗ ಎಷ್ಟೋ ದಿನ ಯಾಕೋ ಕಳೆದ ಬಾರಿ ಸುಮಾರು ಇಪ್ಪತ್ತು ಎರಡು ದಿನವರೆಗೂ ಅನೂಚನವಾಗಿ ನಡೆದಿತ್ತು. ಇದ್ದಕ್ಕಿದ್ದಂತೆ ನನಗೆ ಸುಮಾರು ಫೋನ್ ಬ ಬರ್ತಾ ಇರ್ತಾವೆ, ಆ ನಂತರ ಮಾತಾಡೋದಿರ್ತದೆ, ಕೌನ್ಸಿಲಿಂಗ್ ಮಾಡ್ತಾ ಇರ್ತೀವಿ ಇಲ್ಲಿ ಕೂತ್ಕೊಂಡು ಅನೇಕ ಜೀವನದ ಸಮಸ್ಯೆಗಳಿಗೆ. ನೀವಿಲ್ಲಿ ಬರೀ ದೈಹಿಕ ಸಮಸ್ಯೆಗಳು ಬಂದಿದ್ದೀರಿ, ನಿಮಗೆ ಮಾನಸಿಕ ಸಮಸ್ಯೆ ಅದಾವ, ಹೌದಾ? ಈ ಮಾನಸಿಕ ಸಮಸ್ಯೆಗಳಿಂದ ದೈಹಿಕ ಸಮಸ್ಯೆ ಬಂದದ್ದು ನಿಮಗೆ, ಹೌದಾ? ಒತ್ತಡ, ಇದಕ್ಕೆ ಒತ್ತಡ ಅಂತೀವಿ, ಮಾನಸಿಕ ಒತ್ತಡ ಅಂತೀವಿ. ಎಂಥ ಒತ್ತಡಪ್ಪ? ಮಕ್ಕಳಿಗೆ ಮದುವೆ ಆಗುವಲ್ಲು ಒಂದು ಒತ್ತಡ, ಜಾಬ್ ಸಿಗವಲ್ದು ಒಂದು ಒತ್ತಡ, ಜಾಬ್ ಸರಿ ಇಲ್ಲ ಯಾರೋ ಕಾಡಕತ್ಯಾರ ಒಂದು ಒತ್ತಡ, ಟ್ರಾನ್ಸ್ಫರ್ ಆಗವಲ್ದು ಒಂದು ಒತ್ತಡ, ಮಕ್ಕಳಿಗೆ ಮದುವೆ ಆಗವಲ್ದು ಒಂದು ಒತ್ತಡ, ಮಕ್ಕಳು ಮಾತು ಕೇಳವಲ್ರು ಒಂದು ಒತ್ತಡ, ಯಾರಿಗೋ ರೊಕ್ಕ ಕೊಟ್ಟಿರಿ ವಾಪಸ್ ಕೊಡವಲ್ರು ಒಂದು ಒತ್ತಡ, ನಲವತ್ತು ವರ್ಷದಿಂದ ಒಂದು ಬಿಸ್ನೆಸ್ ಮಾಡ್ಕೊಂತ ಹೊಂಟೀರಿ, ಸಡಗ್ಗನ ಬಂದಾಗ್ಬಿಡ್ತದೆ. ಯಾರೋ ಮಗ್ಳು ಅಂಗಡಿ ಹಾಕ್ತಾರ ಅಥವಾ ಯಾರೋ ಮಾಟ ಮಾಡಿಸ್ತಾರ, ಇದನ್ನು ಮಾಡ್ತಾರ. ಇದ್ದಕ್ಕಿದ್ದಂತೆ ದಿನ ಇಪ್ಪತ್ತು ಸಾವಿರ ಆಗುವ ವ್ಯಾಪಾರ ಒಂದು ಸಾವಿರಕ್ಕೆ ಬಂದಿಲ್ತತಿ, ಕಂಗಾಲಾಗ್ಬಿಡ್ತೀರಿ. ಇಂಥ ಹೊತ್ತಿನಾಗ ಇಲ್ಲಿ ಬರ್ತೀರಿ, ಏನೋ ಪಡ್ಕೊಂತೀರಿ, ಒಂದು ಏನೋ ದೈಹಿಕ ನೋಡಿದ್ ಬಂದು ಪಡ್ಕೊಂತೀರಿ, ಆದರೂ ಸಮಾಧಾನ ಇಲ್ಲ ಜೀವಕ್ಕೆ. ಎಲ್ಲ ಮನಸ್ಸು ಬಿಸ್ನೆಸ್ ಕಡೆ ಇರ್ತತೆ, ಎಲ್ಲ ಮನಸ್ಸು ಮನೆ ಕಡೆ ಇರ್ತತೆ. ಸುಮ್ಮನೆ ಇಲ್ಲಿ ಒಂದಿವ್ಸ ತಯಾರಾಗಿ ಹೋಗ್ಬೇಕು ಮತ್ತು ದುಡಿಬೇಕು ಅಂತ ಬಂದಿರಿ ನೀವು, ಹೌದು? ಸೊ ಒಳಗಿನ ಒತ್ತಡದಿಂದಾಗೇ ನೋವು ಬರ್ತಾವೆ ನಿಮಗೆ.
ಅದು ಒತ್ತಡ ಯಾವುದೇ ಇರಲಿ, ಅದು ಯಾವುದೇ ಇರಲಿ, ನಿಮ್ಗೆಲ್ಲರಿಗೂ ಎಂಥ ಒತ್ತಡದಪ್ಪ ಅಂತ ಯಾರ ಮುಂದೆ ಹೇಳ್ಕೊಳ್ಳದಂಥ ಒತ್ತಡದವ ನಿಮಗೆ. ಯಾರ ಮುಂದೆ ಹೇಳ್ಕೊಳ್ಳೋಂಗಿಲ್ಲ. ಯಾಕೆ ಹೇಳಿದ್ರೆ ಯಾರು ಕೇಳ್ತಾರೆ ಯಾರು ನಿಮ್ದು? ಇವತ್ತು ಎಂಥ ಕಾಲ ಬಂದದ್ದಪ್ಪ ಅಂದ್ರೆ, ಗಂಡ ಹೇಳೋದನ್ನ ಹಿಂದೆ ಕೇಳವಲ್ಲು, ಏನ್ ಹೇಳೋದ್ರ ಗಂಡ ಕೇಳವಲ್ಲ, ತಂದೆ ತಾಯಿ ಹೇಳೋದ್ರ ಮಕ್ಳು ಕೇಳವಲ್ರು. ನಿಮ್ಮ ಮಕ್ಕಳು ಮತ್ತು ಮತ್ತೊಬ್ಬರು ಅಲ್ಲ. ಇದು ಒತ್ತಡ ಕ್ರಿಯೇಟ್ ಮಾಡ್ತದೆ, ಹೊರಗಿಂದ ಅಲ್ಲ, ಒಳಗ ಒಳಗಿನ ಒತ್ತಡ, ಹೊರಗಿನ ಒತ್ತಡದಾವು. ಹಿಂಗಾಗಿ ನೀವು ಅನೇಕ ತೊಂದರೆ ಪಡ್ಕೊಂಡು ಇಲ್ಲಿ ಬಂದಿದ್ರಪ್ಪ. ಅದಕ್ಕೆ ಅಲ್ಲಿ ಆಗ್ತದ. ಬಟ್ ಇದ್ರ ಜೊತೆಗೆ ದೈಹಿಕ ವ್ಯಾಧಿಗಳು ಮಾನಸಿಕ ವ್ಯಾಧಿಗಳಿಗೆ ಕಾರಣ ಇರ್ತದೆ. ಮಾನಸಿಕ ವ್ಯಾಧಿಗಳಿಂದ ದೈಹಿಕ ವ್ಯಾಧಿ, ದೈಹಿಕ ವ್ಯಾಧಿಗಳಿಂದ ಮಾನಸಿಕ ವ್ಯಾಧಿ, ಮಾನಸಿಕ ವ್ಯಾಧಿಯಿಂದ ಅದು ಬರ್ತದೆ ಅಂತ ಹೇಳಿದೆ. ಮತ್ತು ಒಂದಕ್ಕೊಂದು ಹೆಂಗೆ ಲಿಂಕ್ ಅದಪ್ಪ ಅಂದ್ರೆ, ಇದು ನೋವು ಬರಕತ್ತೈತಿ, ಅದಕ್ಕೆ ಮತ್ತೆ ಟೆನ್ಷನ್ ಜಾಸ್ತಿ ಆಗುತ್ತೆ. ಟೆನ್ಷನ್ ಜಾಸ್ತಿ ಆಯ್ತಕ್ಕೆ ನೋವು ಬರ್ತಾವ, ನೋವು ಜಾಸ್ತಿ ಆಗಿದ್ದಕ್ಕೆ ಟೆನ್ಷನ್ ಬರ್ತದೆ. ಹೌದಲ್ಲ? ಏನೋ ಮೊದಲು ಎಲ್ಲ ಮಾಡ್ಕೊಂತದಿರಿ, ಅಲ್ಲಿ ಹೋದೆ ಇಲ್ಲಿ ಹೋದೆ, ಎಲ್ಲ ಬಿಸ್ನೆಸ್ ಮಾಡ್ತೀರಿ, ವ್ಯಾಪಾರ ಮಾಡ್ತೀರಿ, ಇದ್ದಕ್ಕಿದ್ದಂತೆ ಮೊಣಕಾಲು ನೋವು, ಅಡ್ಡ ಅಡ್ಡಾಡಕ್ಕೆ ಬರೋಲ್ಲ, ಏನು ಮಾಡ್ತೀರಿ? ಸುಡ್ಗಾಡು ಒಳ್ಳೆಯ ಮೊಣಕಾಲು ನೋವು ಬಂತು, ನಾ ಇವಾಗ ಕಮ್ಮಿ ಮಾಡ್ಕೊಂಡೇನ, ಮತ್ತು ಮೊದಲನೇ ಹೆಂಗೆ ಮಾಡೇನ? ಸುಡ್ಗಾಡು ನನ್ನ ಕೈ ಎಲ್ಲ ಜುಮು ಜುಮು ಅಂತತಿ, ಬೆನ್ನು ನುಸ್ತು ನುಂತ್ ನುಸ್ತತಿ, ಕುಂತ್ರು ಚಣ್ ಚಣ್ ಹೊಡಿತೈತಿ, ಲಗುನ ಕಡಿಮೆ ಮಾಡ್ಕೊಂಡ್ಬರ್ಬೇಕು, ಮತ್ತು ಮೊದಲು ನಂಗೆ ಮಾಡಬೇಕು. ಹೌದಾ? ಇದು ಐತೆ ಅಂತ ಅದು ಅದು ಐತೆ ಅಂತ ಇದು ಒಂದಕ್ಕೊಂದು ಇದು ಅದು. ಹಿಂಗಾಗಿ ಕಂಗಾಲಾಗ್ಬಿಟ್ಟಿರಿ. ಇಲ್ಲಿ ಬಂದಿರಿ, ಎರಡು ಮೂರು ದಿವಸದಾಗ ಎಷ್ಟೋ ನಿಮಗೆ ಸಡ್ಲಾಗೈತಿ, ಎಲ್ಲೋ ಹಳವಾರು ಅನ್ಸೈತಿ, ಬಂದಿರಿ. ಹ್ಞೂ ಈಗ ನಾವು ಸತ್ಸಂಗವನ್ನು ಮಾಡ್ತಾ ಇದ್ದೀವಿ. ನಿಮಗೆ ಗೊತ್ತೈತಿ ಸತ್ಸಂಗ ಅಂದ್ರೆ ಏನು ಅಂತ ತಿಳ್ಕೊಂಡು ಪ್ರತಿ ಸಲ ನಾವು ಹೇಳ್ತೀವಿ ಇದನ್ನು. ಯಾಕಂದ್ರೆ ಸತ್ಸಂಗ ಅನ್ನೋದು ಏನು ಅಂತ ತಿಳ್ಕೊಬೇಕಾದಪ್ಪ ಅಂತಂದ್ರೆ ಗುರುಗಳಿಂದ ಅದನ್ನು ತಿಳ್ಕೊಳ್ಳೇಬೇಕು. ಹೆಂಗದಪ್ಪ ಸತ್ ಸಂಘ ಅಂತ? ಸತ್ ಸಂಘ, ಸತ್ ಅಂದ್ರೆ ಗೊತ್ತದೆ ನಿಮಗೆ? ಸತ್ ಅನ್ನೋದು ಗೊತ್ತೈತಿ? ಸತ್ ಅಂದ್ರೆ ಏನಪ್ಪ?
ಒಳ್ಳೆಯವ್ರ ಸಂಘ.
ಸತ್ ಸಜ್ಜನರು ಹಿಂಗಿಲ್ಲ. ಸತ್ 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 ಅನ್ನೋದು ಒಳ್ಳೆ ಅಂತಲ್ಲ, ಅಷ್ಟೇ ಅಲ್ಲ. ಭಗವಂತನಿಗೆ ನಾವು ಹೇಳ್ತೀವಿ, ನಾವು ಏನು ಹೇಳ್ತೀವಪ್ಪ? ಸಚ್ಚಿದಾನಂದ ಅಂತೀವಿ ನಾವು ಭಗವಂತನಿಗೆ, ಅಂತೀರಿ ಸಚ್ಚಿದಾನಂದ. ಆ ಸಚ್ಚಿದಾನಂದ ಅನ್ನೋ ಶಬ್ದ ಹೆಂಗ್ ಬಂತಪ್ಪ ಅಂದ್ರೆ ಸತ್ ಚಿತ್ ಆನಂದ, ಸತ್ ಚಿತ್ ಆನಂದ. ಈ ಮೊದಲಿಗೆ ಸತ್ ಅಂತ ಬರ್ತದೆ. ಸತ್ ಸತ್ ಅಂದ್ರೆ ಇಶನ್ಸ್ ಅಂತಾರೆ. ಎಲ್ಲ ಸಾವಿರಾರು ಗುಲಾಬಿ ಪಕ್ಕಡೆ ತಗೊಂಡು ಒಂದು ಒಂದಿಷ್ಟು ಅತ್ತರ್ ಮಾಡೋದು, ದ್ರವ್ಯ ಮಾಡೋದು, ಹೌದಾ? ಅಷ್ಟು ಸಾವಿರಾರು ಗುಲಾಬಿ ಒಂದು ಬಾಟ್ಲಿ ಹಾಕಿ ಕೊಡ್ತಾರೆ, ಗೊತ್ತದೆ?
ಹ್ಮ್.
ಒಂದು ಹತ್ತು ಸಾವಿರ ಲಿಂಬೆಹಣ್ಣು ತೊಗೊಂತಾರ, ಹೆಸ್ತಾರ, ರಸ ತೆಗಿತಾರ. ರಸ ತೆಗೆದು ಅದನ್ನು ಒಂದು ಸಣ್ಣ ಬಾಟ್ಲಿ ಹಾಕಿಡ್ತಾರೆ.
ಹ್ಮ್.
ಹತ್ತು ಸಾವಿರ ಲಿಂಬೆಹಣ್ಣು, ಅದಕ್ಕೆ ಏನಂತಾರ? ಇಸೆನ್ಸ್ ಅಂತಾರ, ಅಂತಿರಲ್ಲ.
ಸರಿ.
ಎಲ್ಲ ಈಗ ಇಸೆನ್ಸ್ಮಯ. ಒಂದು ಯಾವುದೋ ಒಂದು ಕ್ರೂಡ್ ಆಯಿಲ್ ಇರ್ತದೆ, ಪೆಟ್ರೋಲ್ದ ಅಥವಾ ಡಿಸೈನ್ದ ಸಮುದ್ರದಿಂದ ತೆಗೆದದ್ದು. ಆ ಕ್ರೂಡ್ ಆಯಿಲ್ ಅದಕ್ಕೆ ವಾಸನೆ ಇಲ್ಲ, ರುಚಿ ಇಲ್ಲ.
ಹ್ಮ್.
ಅಂಥ ಆಯಿಲಿಗೆ ಶೇಂಗಾದ ಎಣ್ಣೆ ಒಂದಿಷ್ಟು ಇಸೆನ್ಸ್ ಕೂಡಿಸ್ತಾರ, ಶೇಂಗಾದ ಎಣ್ಣೆ ಇಸೆನ್ಸ್ ಕೂಡಿಸ್ತಾರ.
ಹಾಂ.
ಎಷ್ಟೋ ಶೇಂಗಾದ ಎಣ್ಣೆ ಕೂಡಿಸಿ ತೆಗೆದು ಒಂದು ಬಾಟ್ಲಿಗೆ ಇಸೆನ್ಸ್ ತೆಗಿತಾರ.
ಹ್ಮ್.
ಒಂದು ಪೀಪೇಕ ಕೇವಲ ಐವತ್ತು ಎಮ್ ಎಲ್ ಇಸೆನ್ಸ್ ಹಾಕಿದ್ರೆ ಆ ಇಡೀ ಪೀಪಾಯಿ ಶೇಂಗಾದ ಎಣ್ಣೆ ಆಗುತ್ತದೆ. ಅದು ಬ್ಯಾರೆನೇ ಎಣ್ಣೆದು, ಬ್ಯಾರೆ ಎಣ್ಣೆದು.
ವಾ.
ಒಂದು ಪೀಪ್ ಒಂದು ಪೀಪಾಯಿಗೆ ಕೊಬ್ಬರಿ ಎಣ್ಣೆ ಇಸೆನ್ಸ್ ಹಾಕಿದ್ರೆ ಕೊಬ್ಬರಿ ಎಣ್ಣೆ ಆಗ್ತದೆ.
ತನ್ನಂತೆ ಮಾಡ್ಕೋದು.
ಅದರಂತೆ ಮತ್ತೆ ಕುಸುಬೆ ಎಣ್ಣೆ ಹಾಕಿದ್ರೆ ಕುಸುಬೆ ಎಣ್ಣೆ ಆಗ್ತದೆ. ಅದು ಇರುದು ಬ್ಯಾರೆ ಎಣ್ಣೆನ.
ಬೇರೆ.
ಸೂರ್ಯಪಾನ ಎಣ್ಣೆದು ಹಾಕ್ರಿ ಸೂರ್ಯಪಾನ ಆಗ್ತದೆ. ಒಂದು ಇರುದು ಅದಕ್ಕೆ ಇಸೆನ್ಸ್ ಕೂಡಿಸ್ತಾರ, ಅದು ಹಂಗಾಗ್ತದೆ. ನೋಡ್ರಿ, ಸೂರ್ಯಪಾನ ಆಯಿಲ್ ಅಂತಾರೆ. ಹಾಂ, ಒಂದು ದೊಡ್ಡ ಬ್ರ್ಯಾಂಡ್ ಕೊಡ್ತಾರೆ. ದೊಡ್ಡ ಬ್ರ್ಯಾಂಡ್ ಕೊಟ್ಟು ಸೂರ್ಯಪಾನ ಎಷ್ಟು ಬೆಳೀತಾರೆ ರೀ? ಇಡೀ ನಮ್ಮ ದೇಶದ ಜನಸಂಖ್ಯೆಗೆ ಸೂರ್ಯಪಾನ ಸಾಲತ್ತನ್ರಿ, ಎಷ್ಟು ಬೆಳೀತಾರ?
ಸಲ.
ಒಂದು ಸ್ವಲ್ಪ ವಿಚಾರ ಮಾಡ್ರಿಲ್ಲ. ನಮ್ಗೆ ಎಷ್ಟು ಶೇಂಗಾದೆಣ್ಣೆ ಪ್ಯಾಕೆಟ್ ಮಾರ್ತಾವ, ಎಷ್ಟು ಕೆ ಜಿ ಶೇಂಗಾದೆಣ್ಣೆ ಪ್ಯಾಕೆಟ್ ಮಾರ್ತಾವ, ಅಷ್ಟು ಗಾಣದವನು ಆ ಶೇಂಗಾ ಬೆಳಿತಾರ? ಇಲ್ಲ ಇಲ್ಲ, ನಿಮ್ಗೆ ಗೊತ್ತೇ ಇಲ್ಲದು. ಆಕಳ ಕಡಿತಾರ. ಆಕಳ ಮೊದಲ ಇಲ್ಲೇ ಎರಡ್ನೂರು ಆಕಳ ಹೊಡ್ಕೊಂಡು ಹೋಗಿದ್ರು ಗೋಳಿಗಳು, ಅದು ಗೋಪಾಲಕರು. ಐದು ಆಕಳಿಲ್ಲ, ಆಕಳ ಕೊಲ್ತಾರ, ಇದನ್ನ ಮಾಡ್ತಾರ, ಆಕಳ ಹಾಲು ಅಂತಾರ, ನಂದಿನಿ ಹಾಲು ಆಕಳ ಹಾಲು ಅಂತಾರ.
ಹ್ಮ್.
ಇಲ್ಲ ಇಲ್ರಿ, ಸುಡ್ಗಾಡ ಕಾಸ್ಟಿಕ್ ಸೋಡಾ ಹಾಕ್ತಾರ ಪೂಡ್ಯಾಗ. ಏನು ಸುಡ್ಗಾಡ ಬರೇ ಇದ ನಡ್ದೈತಿ. ಒಟ್ಟು ಟೋಟಲ್ ನಾನು ಹೇಳೋದೇನಪ್ಪ ಅಂದ್ರೆ, ಒಂದು ಇಸೆನ್ಸ್ ಹಾಕಿ ಯಾವುದಕ್ಕೋ ಒಂದು ಕೂಡಿಸ್ತಾರ, ಅದು ಅದು ತಯಾರಾಗುತ್ತೆ.
ಹ್ಮ್.
ಹಂಗೆ ಜಗತ್ತಿನ ತುಂಬ ಎಷ್ಟು ಜನ ಸಂತರು, ಸಾಧುಗಳು, ಯೋಗಿಗಳು, ಸ್ವಾಮಿಗಳು ಏನನ್ನೋ ಬೋಧಿಸಿದ್ರು. ಜೀವನ ಅಂದ್ರೇನು, ಹಾಂ, ನಾವು ಯಾಕೆ ಬಂದೀವಿ ಹುಟ್ಟಿ, ಅದು ಇದು ಅಂತಕೊಂಡು ಬೋಧಿಸಿದ್ರು. ಅವೆಲ್ಲ ಸಾರ ಸರಸು ಕುಡಿಸಿದ್ರು. ಭಗವದ್ಗೀತೆ ಅದ, ರಾಮಾಯಣದ, ಮಹಾಭಾರತದ, ಭಾಗವತದ,
ಹ್ಮ್.
ದೇವಿ ಪುರಾಣದ ಎಲ್ಲದ ಎಲ್ಲವನ್ನು ಕೂಡಿಸಿ ಮತ್ತೆ ಒಂದು ಮಾಡಿದರು. ಇದಕ್ಕೆಲ್ಲ ಅಂದ್ರೆ ಆಧ್ಯಾತ್ಮದ ಸಾರ ಸರ್ವಸ್ವ ಸತ್ ಅಂತಾರೆ ಅದಕ್ಕೆ. ಆಧ್ಯಾತ್ಮದ ಸಾರ, ಹೌದಾ?
ಹ್ಮ್.
ನೀವೇನೇನು ತಿಂತೀರಿ, ಏನೇನು ತಿಂತೀರಿ, ಕರಿಗಡುಬು, ಕರ್ಚಿಕಾಯಿ, ಹಾಂಡಿಗೆ, ಅದು ಇದು ಎಲ್ಲ ಹಾಕ್ತೀರಿ, ಹೌದಾ? ಅದು ಹೋಗಿ ಏನೋ ಆಗ್ತದೆ, ಸತ್ ಆಗ್ತದೆ ಅದು. ಸತ್, ಅದಕ್ಕೆ ಸತ್ ಅಂತಾರೆ. ಕೊನೆಗೆ ಏನಾಗ್ತದೆ ಅದು? ಕೊನೆಗೆ ಗ್ಲುಕೋಸ್ ಆಗ್ತದೆ ಅದು.
ಹಾಂ.
ಬಾಡಿ ಒಳಗೆ ಎಲ್ಲ ಹೋಗಿ ಬೇಕಾದ ಹಾಕ್ರಿ, ಕೊನೆಗೆ ಹೋಗಿ ನಿಮ್ಮ ಶರೀರಕ್ಕೆ ಬೇಕಾಗ್ತಕ್ಕಂಥ ಗ್ಲೂಕೋಸ್ ಆಗುತ್ತೆ. ಅದಕ್ಕೆ ಸತ್ ಅಂತೀವಿ.
ಅಂತ ಸತ್ತು ನಿಮ್ಮೊಳಗೊಂದು ಸತ್ತದ, ಆ ಸತ್ತು ನಿಮಗೆ ಆಟ ಆಡಿಸ್ತದ, ನಿಮ್ಮನ್ನು ಜೀವಂತವಾಗಿಟ್ಟದ. ಒಳಗಡೆ ಸತ್ತದ, ಚಿತ್ತದ. ಆ ಸತ್ ಚಿತ್ತ ಕೂಡಿದಾಗ ಆನಂದ ಅನಿಸ್ತದ. ಸತ್ ಚಿತ್ ಆನಂದ ಇವು ಪರಮಾತ್ಮನ ಸ್ವರೂಪ ಅಂತಾರೆ. ಮತ್ತು ನೀವೇನದ್ರಿ? ನೀವು ಪರಮಾತ್ಮನ ಸ್ವರೂಪರ, ನೀವು ಪರಮಾತ್ಮನ ಮಕ್ಕಳ ಅದಿರಿ, ಹೌದಲ್ಲ? ಅದಕ್ಕೆ ನಿಮ್ಮೊಳಗಿನ ಸತ್ತನ್ನು ಉದ್ದೀಪನಗೊಳಿಸ್ಬೇಕು. ಅದಕ್ಕೆ ಸತ್ ಸಂಘ ಅಂತಾರೆ. ಸತ್ತದ ಜೊತೆ ಇರೋದು, ನಿಮ್ಮೊಳಗೊಂದು ಸತ್ತದಲ್ಲ ಅದ್ರ ಕೂಡಿರೋದು, ಅವನೊಳಗೆ ಸತ್ತದ ಅವನ್ ಕೂಡಿರೋದು, ಇದರಾಗ ಒಂದು ಸತ್ತದ ಅದ್ರ ಕೂಡಿರೋದು, ನೀರೊಳಗೊಂದು ಸತ್ತದ ಅದ್ರ ಕೂಡಿರೋದು, ಹವಾದಾಗ ಒಂದು ಸತ್ತದ ಅದ್ರ ಕೂಡಿರೋದು. ಹವಾದಾಗ ಪಂಚ ಮಹಾಭೂತ ಅಂತೀವಿ ನಾವು. ವಾಯು, ಅಗ್ನಿ, ಆಕಾಶ, ಭೂಮಿ, ಜಲ, ಇವೆಲ್ಲಕ್ಕೂ ಸತ್ತದ. ಇವು ಇಶನ್ಸಿದು ಅದ್ರ ಕೂಡಿರ್ಬೇಕು. ಅದಕ್ಕೆ ಸತ್ ಸಂಘ ಅಂತಾರೆ. ಹೌದಾ? ಈ ಸತ್ಸಂಗ ಯಾತಕ್ಕಾಗ್ಯಪ್ಪ ಹಂಗಾರ? ಯಾತಕ್ಕಾಗ್ಯಪ್ಪ ಅಂದ್ರೆ ಜಗತ್ತು ಭಾಳ ಫಾಸ್ಟಾಗಿ ಮುನ್ನಡೀತಾ ಇದೆ, ಫಾಸ್ಟಾಗಿ, ಅತಿ ಫಾಸ್ಟಾಗಿ. ನಿನ್ನಿದ್ದಂಗೆ ಇವತ್ತಿಲ್ಲ, ಇವತ್ತಿದ್ದಂಗೆ ನಾಳಿಲ್ಲ. ಹೀಗೊಂದು ಪ್ರೋ ಮೊಬೈಲ್, ಪ್ರೋ ಯಾವುದು ಐಫೋನ್ ಬಂದ್ಬಿಡ್ತದೆ, ತೊಗೊಂತೀರಿ, ಇನ್ನು ಐದು ದಿವಸದಾಗ ಅದು ಹಳೆಯದಾಗ್ಬಿಡ್ತದೆ. ಒಂದು ವಾಷಿಂಗ್ ಮಷಿನ್ ತೊಗೊಂತೀರಿ, ಇನ್ನೊಂದು ತಿಂಗಳದಾಗ ಹಳೇದಾಗ್ತದೆ. ಒಂದು ಟಿ ವಿ ತೊಗೊಂತೀರಿ, ಇನ್ನೊಂದು ತಿಂಗಳು ಹಳೇದಾಗ್ತದೆ. ಎಲ್ಲ ಆಗ್ತದೆ ನೋಡಿರಿ. ಹಿಂಗೆ ಯಾವ ಜಗತ್ತಿನೊಳಗಿರ್ತಕ್ಕಂಥ ಯಾವುದೇ ವಸ್ತು ತೊಗೊಂಡ್ರು ಅದಕ್ಕೆ ಅದು ಹಳೇದಾಗ್ತದೆ, ಬದಲಾಗ್ತದೆ, ಕಾಲ ಬದಲಾಗ್ತದೆ. ಬದಲಾಗ್ತಕ್ಕಂಥ ಕಾಲಕ್ಕೆ ಅದು ಹಿಂದೆ ಹೋಗ್ಬಿಟ್ಟಿರ್ತೈತಿ. ಹೌದಾ? ಈಗ ಅದಕ್ಕೆ ಏನಂತೀವಿ ನಾವು? ಅಪ್ಡೇಷನ್ ಅಂತೀವಿ ನಾವು. ಮೊದಲಿದ್ದಂಥ ಗೀಜರ್ ಈಗಿಲ್ಲ. ಮೊದಲು ದಪ್ಪೊಂದು ಫೋನ್ ಬರ್ತಿದ್ದು, ಮೊದಲು ಇಷ್ಟು ದಪ್ಪೊಂದು ಟಿ ವಿ ಬರ್ತಿದ್ದು, ಹಂಗಿಲ್ಲ. ಪೇಪರ್ನಂತ ಟಿ ವಿ ಬಂದವು. ಈಗ ಅಪ್ಡೇಷನ್ ಆಗ್ತಾ ಇದೆ ಜಗತ್ತು, ಅದೆಲ್ಲ ಅಪ್ಡೇಷನ್ ಆಗ್ತಾ ಇದೆ. ನೀವೇನಂದಿರಿ? ಅದ ಅದಿರಿ ಸುಡ್ಗಾಡ. ನೀವೇನು ಬದಲಿ ಆಗೇ ಇಲ್ಲ. ಜಗತ್ತಿನ ಎಲ್ಲೋ ಬದಲಾಗ್ತಾ ಇದೆ, ನೀವು ಹಂಗದಿರಿ, ನೀವು ಬದಲಿ ಆಗುವುದಿಲ್ಲ. ವಿಚಿತ್ರ ಅಂದ್ರೆ ಎಲ್ಲರೂ ಎಲ್ಲರನ್ನು ಬದಲಿ ಮಾಡಕ್ ಹೋಗ್ತಾರ. ಇಲ್ಲಿ ಎಷ್ಟೋ ಜನ ಬರ್ತಾರೆ, ಎಷ್ಟೋ ಜನ ಬಂದು ಹೇಳ್ತಾರೆ, ಗುರುಗಳ ನಿಮ್ಮ ಕಡೆ ಕ್ಯಾಂಪಿಗೆ ಅಟೆಂಡ್ ಆಗೋದ್ರಿಂದ ಎಲ್ಲರೂ ಭಾಳ ಸುಧಾರಿಸ್ತಾರಂತೆ, ಮಾನಸಿಕವಾಗಿ ಸುಧಾರಿಸ್ತಾರೆ ಅವರು, ಇದು ನಾವು ಅವ್ರ ಮಾತು ಸ್ಥಿತಿ ಎಲ್ಲ ಸುಧಾರಣೆ ಆಗುತ್ತದೆ. ಅದಕ್ಕೆ ನಮ್ಮ ಅತ್ತಿನ ಕಳಿಸ್ತೀನಿ, ಮತ್ತು ನಮ್ಮ ಅತ್ತಿ ಭಾಳ ಹರಕೆದಾಳ, ಹಾಂ ನಮ್ಮ ಅತ್ತಿ ಭಾಳ ಹರಕೆದಾಳ, ಆಕಿನೇನ್ರ ರಿಪೇರಿ ಮಾಡ್ತೀರಿ ಅಂತ ಕೇಳ್ತಾರೆ. ಏ ಇದನ್ನ ಚೇರ್ ತುಂಬಾರ, ಹೌದಾ, ಆಕಿನ ಚೇಂಜ್ ಮಾಡ್ರಿ ಅಂತ ಬರ್ತಾರೆ. ನಮ್ಮ ಅತ್ತಿನ ಬದಲಿ ಮಾಡಂತ ಬರ್ತಾರೆ. ಅತ್ತಿದೇವ್ರು ಬರ್ತಾರೆ, ನನ್ನ ಸಸಿನ ಬದಲಿ ಮಾಡಂತ ಬರ್ತಾರೆ.
ತಂದೆ ತಾಯಿ ಬರ್ತಾರೆ, ನಮ್ಮ ಮಕ್ಕಳನ್ನ ಬದಲಿ ಮಾಡ್ರಿ, ಭಾಳ ಅವರು ಇದು ಮಾಡ್ತಾರೆ ಅಂತ ಬರ್ತಾರೆ. ಗಂಡ ಬರ್ತಾನೆ, ಹೆಂಡತಿನ ಬದಲಿ ಮಾಡ್ರಿ ಅಂತ ಬರ್ತಾನೆ. ಹೆಂಡತಿ ಬರ್ತಾನೆ, ಗಂಡನ ಬದಲಿ ಮಾಡ್ರಿ ಅಂತ ಬರ್ತಾನೆ. ನನಗನ್ಸುತ್ತೆ ಪ್ರತಿಯೊಬ್ಬರು ಪ್ರತಿಯೊಬ್ಬರನ್ನು ಬದಲಿ ಮಾಡಕ್ಕೆ ಪ್ರಯತ್ನ ಮಾಡ್ತಾರೆ. ಆದ್ರೆ ನೀವು ಯಾರು ಬದಲಿ ಮಾಡ್ಕೊಳ್ಳೋದಿಲ್ಲ, ನಿಮ್ಮನ್ನು ನೀವು ಬದಲಿ ಮಾಡ್ಕೊಳ್ಳೋದಿಲ್ಲ. ನೀವು ಹಿಂಗೆ ಇರ್ತೀರಿ, ಮತ್ತೊಬ್ಬರನ್ನ ಬದಲಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡಕತ್ತೀರಿ, ಆದ್ರೆ ನೀವು ಹಿಂಗ ಸಾಯಿ ಮಟ್ಟ ಹಿಂಗೆ ಇರ್ತೀರಿ, ನೀವು ಬದಲಿ ಆಗೋದೇ ಇಲ್ಲ. ಜಗತ್ತಿನ ನಿಯಮ ಏನದ, ಜಗತ್ತನ್ನ ಬದಲಿ ಮಾಡಕ್ ಹೋಗ್ಬ್ಯಾಡ್ರಿ. ಜಗತ್ತನ್ನ ಬದಲಿ ಮಾಡಕ್ ಹೋದ್ರ ಅದು ನಿಮ್ಮ ಕೈಯಾಗಿಲ್ಲ. ಜಗತ್ತನ್ನ ಬದಲಿ ಮಾಡಕ್ ಹೋದ್ರ ಅದು ನಿಮ್ಮ ಕೈಯಾಗಿಲ್ಲ. ನಿಮ್ಮ ಮಕ್ಕಳು ಬದಲಿ ಮಾಡೋಕ್ಕಾಗುತ್ತೆ ಸಾಧ್ಯ? ನೀವೇ ಹುಟ್ಟಿಸಿದ ಮಕ್ಕಳು ಬದಲಿ ಮಾಡೋದು ಸಾಧ್ಯ ಇಲ್ಲ. ನಿಮ್ಮ ಹೆಂಡತಿ ಬದಲಿ ಮಾಡೋಕ್ಕಾಗತ್ತೆ, ಆದ್ರೆ ನಿಮ್ಮ ಮನಸ್ಸು ಏನಂತೈತೆ, ಮತ್ತೊಬ್ಬರು ಆಕೆ ಅವ್ರು ಬದಲಿ ಆಗ್ಬೇಕಂತಾರ. ಆದ್ರೆ ನಿಮ್ಮ ದೌರ್ಬಲ್ಯ ಏನಪ್ಪಾ ಅಂತಂದ್ರೆ ನೀವು ಬದಲಿ ಆಗುದಿಲ್ಲ, ಹಿಂಗೆ ಅದಿರಿ. ಜಗತ್ತಿನ ನಿಯಮ ಏನ್ ಹೇಳ್ತದಪ್ಪ ಅಂದ್ರೆ ನೀವು ಮೊದಲಿ ಬದಲಿ ಆಗಬೇಕು. ಜಗತ್ತನ್ನು ಸುಧಾರಿಸುವುದು ಬಹಳ ಕಠಿಣದ, ನಿಮ್ಮನ್ನು ನೀವು ಸುಧಾರಿಸುವುದು ಸರಳದ. ಆದ್ರೆ ಅದು ಆಗುವುದಿಲ್ಲ. ಆಗ್ತದನ? ಇಲ್ಲ. ನಿಮ್ಮನ್ನು ನೀವು ಸುಧಾರಿಸೋದಿಲ್ಲ, ಎಲ್ಲರೂ ನೀವೇನು ಜಗತ್ತಿನ ಬದಲಿ ಮಾಡ್ಕೊಂತೀರಿ, ಸಾಧ್ಯ ಇಲ್ಲ. ಅದಕ್ಕೆ ನಿಮಗೆ ನಿರಾಶೆ ಆಗ್ತಾ ಇದೆ. ನಿಮ್ಮ ಕನಸು ಏನು ಕಾಣ್ತಾರೆ, ನಾನು ಹೆಂಡತಿ ಯಾವ ಬದಲಿ ಹಾಕೋರೋ ಅನ್ಸುತ್ತೆ. ಒಂದು ಶಾಪಿಂಗ್ ಹೋದ್ರಪ್ಪ ಸಿಕ್ಕಾಪಟ್ಟೆ ಇರಲಿ ಬಿಡ್ಲಿ ಭಯಂಕರ ತೊಗೊಂಬರ್ತಾವ. ಯಾಕೆ ಯಾವಾಗ ಬದಲಿ ಹಾಕಳ ಈಕಿ ಮನಸ್ಸು ಹೊರ ಬರ ಬಂದ್ರೆ ಬದಲಾಡ್ತಾವ, ಯಾವಾಗ ಬದಲಿ ಹಾಕಳ. ನಮ್ಮ ಮಕ್ಕಳು ಕುಡಿತಾರ, ಯಾವಾಗ ಬದಲಿ ಹಾಕಾರ. ಹಿಂಗೆ ಬದಲಿ ಆಗಕ್ಕೆ ಹೋಗ್ತಾರ, ಬದಲಿ ಆಗಕ್ಕೆ ಪ್ರಯತ್ನ ಮಾಡ್ತಾರ, ಬದಲಿ ಮಾಡ್ಸಕ್ಕೆ ಪ್ರಯತ್ನ ಮಾಡ್ತಾರ. ಬಟ್ ನೀವು ಬದಲಿ ಆಗೋದಿಲ್ಲ. ನೀವು ಬದಲಿ ಆಗೋದು ನಿಮ್ಮ ಕೈಯಾಗದ, ಅವ್ರದ್ದು ನಿಮ್ಮ ಕೈಯಾಗಿಲ್ಲ. ಈ ಸತ್ಯವನ್ನು ತಿಳ್ಕೊಳ್ಳಿ. ಅದಕ್ಕೆ ನಿಮ್ಮನ್ನು ನೀವು ಬದಲಿ ಮಾಡ್ಕೊಳಕ್ಕೆ, ನಿಮ್ಮನ್ನು ನೀವು ಬದಲಿ ಮಾಡ್ಕೊಳಕ ಈ ಸತ್ಸಂಗ, ನಿಮ್ಮನ್ನು ನೀವು ಅಪ್ಡೇಷನ್ ಮಾಡ್ಕೊಳಕ. ನೀವು ಮನುಷ್ಯರದಲ್ಲ, ಏನು ದನ ಆದರೆ ಕತ್ತಿದ್ದೀರ, ಮನುಷ್ಯರಿದ್ದೀರಾ? ಮನುಷ್ಯರು ಹಾಗೆ ಇದ್ದೀರಿ. ಜಗತ್ತಿನ ಎಲ್ಲ ಬದಲಾಗ್ತಾ ಇದೆ, ನೀವು ಬದಲಿ ಆಗೋದಿಲ್ಲ. ಬದಲಿ ಆಗಲೇಬೇಕು. ಹೆಂಗೆ ಬದಲಿ ಆಗಬೇಕು? ನಿಮಗ ಪ್ರಾಣಿಗಳು ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಯೊಳಗೆ ಅಡ್ಡಾಡಿ ಬಂದಿರಿ ನೀವೆಲ್ಲರೂ. ಎಂಬತ್ನಾಲ್ಕು ಜೀವರಾಶಿಯೊಳಗೆ, ಎಲ್ಲ ಲಕ್ಷ ಲಕ್ಷ ಜೀವರಾಶಿಯೊಳಗೆ ಬರು ಮುಂದೆ ಎಲ್ಲಾದ್ರಾಗ ಅಡ್ಡಾಡಿ ಬಂದಿರಲ್ಲ, ಹಂಗ ಬಂದಿಲ್ಲ ನೀವೆಲ್ಲ ಒಂದೊಂದು ಒಂದೊಂದು ಜನ್ಮ ದಾಟಿ ಬಂದಿರಲ್ಲ. ಬರಬೇಕಾದ್ರ ಒಂದೊಂದಿಟ್ಟು ಅವ್ರ ಗುಣ ತಂದಿರಿ ನೀವು.
ಯಾವ್ಯಾವ ಜನ್ಮದಾಗ ಯಾವ್ಯಾವ ಪ್ರಾಣಿಗಳೊಳಗೆ ಜನ್ಮ ತಾಳಿ ಬಂದಿರಿ, ಅವು ಒಂದು ಗುಣ ತಂದಿರಿ ನೀವು. ಅದಕ್ಕೆ ನೋಡ್ತೀರೇನು, ಕತ್ತಿಚರ ಹರಡಬೇಡ ಮಗನ, ಕತ್ತಿಚರ ದುಡಿತನವ ಅಂತಂತಾರ, ಕತ್ತಿಚರ ಹ ದುಡಿತನ್ರಿ ಅವ ಅಂತಾರ. ಮಂಗ್ಯಾನಚರ ಹಾರಾಡ್ತಾರ ಅಂತಾರೆ ನಿಮ್ಗೆ. ಮಂಗ್ಯಾನಚರ ಹಾಡ್ತಾರ, ಬರೇ ಮಂಗ್ಯಾನಚರ ಹಾಡೋದು. ನಾಯಿಚರ ಬೊಗಳಬೇಡ ಮಗನ ಅಂತಂತಾರೆ. ಹೌದಲ್ಲ? ನಿಮ್ಮನ್ನು ನಾಯಿ ಹೋಲಿಸ್ತಾರ, ಮಂಗ್ಯಾಗ ಹೋಲಿಸ್ತಾರ, ಕತ್ತಿಗೆ ಹೋಲಿಸ್ತಾರ. ಯಾವ್ದಾರ ಕತ್ತಿಗೆ ನಿಮ್ಮನ್ನು ಹೋಲಿಸ್ತಾರ? ಅದಕ್ಕೆ ನಿಮಗೆ ಕತ್ತಿ ಗುಣ ಅದಾವ, ಹೊಲಸು ತಿಂತೀರಿ. ಹಂದಿ ಗುಣ ಅದಾವ, ಒಗತ್ರಿ ಸುಮ್ ಸುಮ್ಮನೆ ಒದರುತ್ತೀರಿ ಕತ್ತೀಚರ. ಅದು ನಾಯಿ ಗುಣ ಅದಾವ, ಹಾರ್ಯಾಡ್ತೀರಿ, ಮಂಗ್ಯಾನ ಗುಣ ಅದಾವ. ಇವಕ್ಕೆ ಪಶು ಗುಣ ಅಂತಾರೆ ಇದಕ್ಕೆ. ನೀವು ಮನುಷ್ಯರಾಗಿದ್ದೀರಿ ಕರೆ, ಬಟ್ ಒಳಗ ಪಶು ಗುಣಗಳು ತುಂಬಿಕೊಂಡಾವ. ಇವನ್ನ ಕಳ್ಕೊಂಡು ಮನುಷ್ಯ ಆಗ್ಬೇಕು ಮೊದ್ಲ. ಮನುಷ್ಯರಿದ್ದು ಕೂಡ ನಿಮಗೆ ಪ್ರಾಣಿಗಳ ಗುಣಗಳದಾವ. ಇವನು ಕಳ್ಕೊಂಡು ಮನುಷ್ಯ ಪ್ರಾಣಿಯ ಪ್ರಾಣಿಯಾಗಿ ಹೋಗಿ ಅದನ್ನ ಕಳ್ಕೊಂಡು ಮನುಷ್ಯ ಮನುಷ್ಯನಾಗಬೇಕು. ಯಾವಾಗ ಮನುಷ್ಯ ಮನುಷ್ಯನಾಗ್ತಾರ ಅವಾಗ ಅವಂಗ ಒಂದು ಕ್ವಾಲಿಫಿಕೇಶನ್ ಬರ್ತದೆ. ಏನು? ಒಂದು ಪರಮಾತ್ಮ ಆಗ್ತಾನ. ನೀ ದೇವ್ರ ಹಾಕಿರಿ. ಮನುಷ್ಯನ ಗುಣ ಪ್ರಾಣಿಗಳ ಗುಣ ಹೋಗಿ ಮನುಷ್ಯನಾಗಬೇಕು. ಮನುಷ್ಯ ಅಂದ್ರೆ ಮಾ ಮಾನವ ಅಂತಾರ. ಮಾನವ ಅಂತಾರೆ ನಿಮ್ಗೆ, ಮಾನವರು ಅಂತಾರ. ಮನುಷ್ಯರು ಪ್ರಾಣಿಗಳು ಹೋಗಿ ಮಾನವರಾಗಬೇಕು, ಮಾನವರು ಹೋಗಿ ಮಾಧವ ಆಗಬೇಕು. ಆದರೆ ನೀವು ಮಾನವ ಹೋಗಿ ದಾನವ ಆಗತ್ತೀರಿ. ಮಾನವರು ಹೋಗಿ ದಾನವರಾಗತ್ತೀರಿ ನೀವು. ಮನುಷ್ಯ ಮನುಷ್ಯರಾಗಿದ್ದೀರಿ ಕರೆ, ಪ್ರಾಣಿಗಳ ಅನ ಗುಣ ಅದಾವ ಕರೆ, ಆದ್ರೆ ಅದರ ಕೂಡ ದಾನವೀ ಗುಣಗಳದಾವ, ಪಶು ಗುಣಗಳು ಮತ್ತು ರಾಕ್ಷಸಿ ಗುಣಗಳದಾವ.
ಅದು ಇಲ್ಲಿ ಬಂದಾಗ ಸಿಗುತ್ತೆ.
ಇವನ್ನೆಲ್ಲ ಕಳ್ಕೊಂಡಾಗ, ಇವೆಲ್ಲ ಹೊಲಸು ಹೋದಾಗ ನೀವೇನಾಕಿರಿ? ಸಾಕ್ಷಾತ್ ಪರಮಾತ್ಮ ಹಾಕಿರಿ. ಅದಕ್ಕೆ ಇದೊಂದು ಪ್ರೊಸೆಸ್, ಅಪ್ಡೇಷನ್ ಅಂತೀವಿ,
ಸತ್
ಅಪ್ಡೇಷನ್ ಬದಲಿ ಅಂತೀವಿ ಇದಕ್ಕೆ. ಇದು ಬದಲಿ ಆಗಬೇಕು. ಬಟ್ ಒಂದರ ಗುಣ ಐತೆ ನಿಮ್ಮಲ್ಲಿ. ಪ್ರಾಣಿಗಳ ಗುಣ ಕಳ್ಕೊಂಡು ಮನುಷ್ಯರಾಗಿರೇನು? ಆಗಿ
ನಾವು ಅವೇ ಶ್ರೇಷ್ಠ, ಅದಕ್ಕಿಂತ ಕೆಟ್ಟಾಗಿದೆ ಇದು.
ಇಲ್ಲ. ಕಾಗೆ ಒಂದಗುಳ ಕಂಡ್ರೆ ಕರೆ ಕಳಿಯ ಕರಿಯದೆ ತನ್ನ ಬಳಗವನ್ನು. ಹೌದಾ? ಕಾಗಿ ಅಂತ ಕಾಗಿ ಒಂದಿಷ್ಟು ಅಕ್ಕಿ ಬಿದ್ದಿದ್ರಪ್ಪ ಅಂದ್ರೆ ಕಾ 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 ಬರ್ರಿಯೋ ಇಲ್ಲ ಅಕ್ಕಿ ಕಾಳು ಬಿದ್ದವ್ ತಿನ್ನೋಣ ಅಂತಾರೆ. ನೀವು ಒಟ್ಟು ನನಗೆ ಇರ್ತೀರಿ ನೀವು.
ಹ್ಮ್.
ಎಂಥ ದುಷ್ಟರದಿರಿ ನೀವು, ಎಷ್ಟು ದುಷ್ಟರದಿರಿ ನೀವು. ಮತ್ತು ನಿಮಗೆಲ್ಲ ಒಳ್ಳೇದಾಗಬೇಕು. ಒಂದರ ದೈವಿ ಗುಣಗಳದಾವನ್ನು ಹೇಳ್ರಿ. ಮತ್ತೆ ನಿಮ್ಮಲ್ಲಿ ಒಂದರ ದೈವಿ ಗುಣಗಳದಾವೇನು? ಮತ್ತು ನಿಮಗೆ ಚಲೋ ಆಗಬೇಕಾದ್ರೆ ಹೆಂಗೆ ಸಾಧ್ಯತೆ? ಹಿಂಗ ಇರೋರೇನು? ಹಿಂಗ ನೀವು ಇದ್ಕೊಂತ ಹೋದ್ರಪ್ಪ ಅಂದ್ರೆ ಇಲ್ಲಿ ನೂರು ಸರಿ ಬರ್ರಿ, ಹಿಂಗೆ ಇರ್ತೀರಿ ನೀವು ಇಷ್ಟ.
ಅಪ್ಡೇಷನ್ ಆಗಬೇಕು ನೀವು. ಹ್ಞೂ ಅದಕ್ಕೆ ಈ ಸತ್ಸಂಗದ. ಸೊ ಹೆಚ್ಚು ಸಮಯ ತೊಗೊಳೋದಿಲ್ಲ, ಒಂದು ದಿನಾಲು ಅರ್ಧ ಗಂಟೆನ ನಾನು ತೊಗೊತೀನಿ. ಇಂಥ ವಾಣಿಯನ್ನು ಹೇಳ್ತೀನಿ ನಿಮ್ಗೆ. ಮತ್ತು ಒಮ್ಮೊಮ್ಮೆ ನಿಮ್ಗೆ ಅದನ್ನು ಬೇರೆ ಬೇರೆ ಕ್ರಮಗಳನ್ನು ಮಾಡಿಸ್ತೀನಿ. ದೈವಿ ಗುಣಗಳು ಹೆಂಗೆ ಬರ್ತಾವ, ದೈವಿ ಗುಣಗಳಂದ್ರೆ ಹೆಂಗೆ, ದೈವಿ ಸಾಕ್ಷಾತ್ಕಾರ ಮಾಡ್ಕೊಳ್ಳೋದು ಹೆಂಗೆ, ನಿಮ್ಮನ್ನು ನಿಮ್ಮ ಆರೋಗ್ಯವನ್ನು ಸುಧಾರ್ಕೊಳ್ಳೋದು ಹೆಂಗೆ, ನಿಮ್ಮ ಅನಾರೋಗ್ಯ ಯಾಕೆ ಬಂದೈತಿ, ಈಗ ನಿಮ್ಮ ಅನಾರೋಗ್ಯ ಬರಲಿಕ್ಕೆ ಕಾರಣ ಏನು, ಮತ್ತು ಅದನ್ನು ಬರೀ ಇಷ್ಟರಿಂದ ಕಮ್ಮಿ ಆಗುತ್ತಾ? ಇಲ್ಲ ಇಲ್ಲ, ಒಂದಿಷ್ಟು ಹೋದಂಗೆ ಮಾಡ್ತದ, ಮತ್ತೆ ಮನೆಗೆ ಹೋಗ್ರಿ ಮತ್ತೆ ಬರ್ತದ.
ಹ್ಞೂ.
ಹೌದಾ? ಯಾಕಂದ್ರೆ ಇಲ್ಲಿ ದೇವ್ ದೇವ್ರದನ ದೈವತ್ವದ ಇಲ್ಲಿ ಆರಾಮಾಕತ್ತ. ಮನ್ಯಾಗ ರಾಕ್ಷಸರದ, ನಿಮ್ಮ ಹೆಂಡ್ತಿ ರಾಕ್ಷಸರ, ಮಕ್ಕಳು ರಾಕ್ಷಸರ, ಸುಪೂತ್ ನಿಮ್ಮ ಅಂತಮ್ಮಂದ್ರ ರಾಕ್ಷಸರ, ಮತ್ತು ರಾಕ್ಷಸಿ ಭಾವ ಬರ್ತದ, ಮತ್ತು ಶುರು ಆಕ್ಕವ ನೆಗೆಟಿವಿಟಿ. ಅದಕ್ಕೆ ಇಲ್ಲಿ ಬರಬೇಕಾಗತ್ತೆ. ಅದಕ್ಕೆ ಅವ್ರನ್ನ ಬದಲಿ ಮಾಡಬೇಕು, ಇವ್ರನ್ನ ಬದಲಿ ಮಾಡಬೇಕು ಹೋಗ್ಬ್ಯಾಡ್ರಿ. ನೀವು ಬದಲಿ ಆಗ್ರಿ, ನೀವು ಹೆಂಗೆ ಬದಲಿ ಆಗಬೇಕು ಅನ್ನೋದನ್ನು ನಾಳಿಂದ ಹೇಳ್ತೀನಂತ. ಯಾರ್ಯಾರು ಎಷ್ಟೆಷ್ಟು ದಿವಸ ಇರ್ತೀರೋ ಹಾಂ ನೋಡೋಣಂತ. ದಿನಾಲು ಎಂಟು ಗಂಟೆಗೆ ಬಿಡೋಣ ಆದಷ್ಟು. ಯಾಕಂದರೆ ನಿಮ್ಗೆ ಇಲ್ಲಿ ಮತ್ತೆ ನಾನು ಒಂಬತ್ತು ಗಂಟೆ ಮಟ್ಟ ಬಿಟ್ಟರೆ ಒಂಬತ್ತು ನೀವು ಊಟ ಮಾಡಿ ಮಕ್ಕೊಳ್ಳೋದು ಒಂಬತ್ತು ಹತ್ತಾಗುತ್ತೆ. ಆದ ಕಾರಣ ಅದನ್ನು ಗುಣ ಗುಣ ಗಣನದಲ್ಲಿ ಇಟ್ಕೊಂಡು ಎಂಟರಿಂದ ಎಂಟುವರೆ ನಾನು ಅದು ತಾಸು. ಹಾಂ ಕರೆಕ್ಟ್ ಎಂಟು ಗಂಟೆಗೆ ಬರ್ರಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಜಸ್ಟ್ ಇದು ಭಾಳ ಮುಖ್ಯ. ಅದು ಗುರುಗಳು ಗುರುಗಳ ವಾಣಿ ಅಂತಂದ್ರೆ ನಿಮಗೆ ಅದ್ಭುತ ಇರ್ತದೆ.
ಇಲ್ಲ, ಎಂಟರಿಂದ ಎಂಟರಿಂದ ಒಂಬತ್ತು.
ಯಾಕಂದ್ರೆ ಗುರುಗಳ ಬಗ್ಗೆ ನಿಮ್ಗೆ ಗೊತ್ತಿಲ್ಲ. ಗುರುಗಳು ಅರವತ್ತು ಅರವತ್ತಾರು ವರ್ಷ ಆತು ಕಲ್ಸಾಕತ್ತಿ, ಅರವತ್ತಾರು ವರ್ಷ ಆಯ್ತು ಕಲ್ಸಾಕತ್ತಿ ಯೋಗ ಆಧ್ಯಾತ್ಮದೊಳಗಿದ್ದು ಅರವತ್ತಾರು ವರ್ಷ ಆಯ್ತು.
ಹ್ಞೂ.
ಹತ್ತೊಂಬತ್ತು ಲಕ್ಷ ಜನಕ್ಕೆ ಗುರುಗಳು ಬೋಧ ಬೋಧೆ ಕೊಟ್ಟ ಬೋಧನೆ ಮಾಡ್ಯಾರ, ದೀಕ್ಷಾ ಕೊಟ್ಟಾರ ಜಗತ್ತಿನಾದ್ಯಂತ. ಹೌದಾ? ಇಂಥ ಗುರುಗಳ ಮುಂದೆ ಕಲಿಯೋದು ನಿಮ್ಮ ಭಾಗ್ಯ ಖರೆ. ಹಾಂ, ಆ ದೃಷ್ಟಿಯಿಂದ ಎಷ್ಟು ದಿವಸ ಇರ್ತೀರಿ?
ಒಳ್ಳೇದು ಭಯಂಕರ.
ಮಿನಿಮಮ್ ಹತ್ತು ಮಂದಿ ಕೂಡಿದ್ರೆ ಸತ್ಸಂಗ ಮಾಡೋದು ರೂಢಿ ಅದ. ನೀವು ಹೆಚ್ಚದಿರಿ. ಹ್ಞೂ ದಿನಾಲು ಕರೆಕ್ಟ್ ಎಂಟು ಗಂಟೆಗೆ ಬರ್ರಿ, ಎಂಟು ಗಂಟೆ ಕರೆಕ್ಟ್ ಇರಿಲ್ಲ.
ಬೆಳಗ್ಗೆ ಬೆಳೆ ಬೆಳಗ್ಗೆ ಮಾಡಿ ಸರ್. ಅಲ್ಲ, ಬೆಳಗ್ಗೊಮ್ಮೆ ಸಾಯಂಕಾಲ ಎರಡು ಟೈಮ್ ಮಾಡೋದು ಬೆಳಗ್ಗೆ.
ಬೆಳಗ್ಗೆ ಟೈಮ್ ಸಿಗುತ್ತೆ ನಿಮಗೆ?
ಸಿಗಲ್ಲ ಸರ್.
ಸಿಗೋದಿಲ್ಲ, ಟೈಮ್ ಸಿಗೋದಿಲ್ಲ. ಸಾಯಂಕಾಲ ಕರೆಕ್ಟ್ ಎಂಟು ಗಂಟೆಗೆ ಬರೋಕ್ಕೆ ಪ್ರಯತ್ನ ಮಾಡಿರಿ. ಬೇಕಂದ್ರೆ ಎಂಟು ನಲವತ್ತೈದು ಮಟ್ಟ ಇಲ್ಲಲ್ಲ, ಎಂಟು ಗಂಟೆಗೆ ಬರ್ರಿ ಕರೆಕ್ಟ್ ಕರೆಕ್ಟ್ ಎಂಟು ಗಂಟೆಗೆ ಇರಬೇಕಿಲ್ಲ.
ಬರ್ಲಿಕ್ಕಲ್ಲಿ ನಮ್ ತೆಗೆದ್ರೆ ಏನು ಇಲ್ಲೇ ಇಲ್ಲ ಅಲ್ಲಿ ನೋಡೋದು.
ಹಾಂ.
ಹಾಂ, ಇದು ಅಮೂಲ್ಯದ, ಎಲ್ಲಕ್ಕಿಂತ ಅಮೂಲ್ಯ ಗುರುಗಳ ವಾಣಿ.
ಮಾನವ ಜನ್ಮನೇ ದೊಡ್ಡದವ್ರಿ ಬರ್ಲಿ.
ಗುರುಗಳ ವಾಣಿ ಭಾಳ ದೊಡ್ಡದದ.
ದೊಡ್ಡ ದೊಡ್ಡ ದೊಡ್ಡ.
ಇದು ಒಂದು ಭಾಗ್ಯದ. ಬರೇ ಒಂದಿಷ್ಟು ಅನ್ಕೊಂಡು ಮಾತಾಡಕ್ಕೆ ಐದು ಮಿನಿಟ್ ಮಾತಾಡಕ್ಕೆ ಎಷ್ಟು ಮಂದಿ ಹಾತೊರಿತಿರ್ತಾರೆ.
ಖರೆ.
ಹೌದಾ? ಗುರುಗಳು ಒಂದು ನಿಮಿಷ ಟೈಮ್ ಕೊಡ್ರಿ ಅಂತಾರೆ.
ಹ್ಞೂ.
ಕೆಲವು ಮಂದಿ ಅಂತೂ ಅರ್ಧ ಗಂಟೆ ಟೈಮ್ ಬೇಕು ನಮಗೆ, ಯಾಕಂದ್ರೆ ಎಲ್ಲ ಎಲ್ಲ ಹೇಳ್ಕೊಳಕ್ಕೆ ಅಂತ್ಕೊಂಡು. ನೀವು ಇಲ್ಲಿ ಬರೀ ಅಡ್ಡಾಡ್ತೀರಿ, ಇಲ್ಲಿ ಕುತ್ಕೊಂಡು ಗುರುಗಳು ಏನು ಮಾಡ್ತಾರೆ ನಿಮ್ಗೆ ಗೊತ್ತಿಲ್ಲ. ಈ ಪುಸ್ತಕದಾಗ ಸಾವಿರಾರು ಮಂದಿ ಹೆಸರು ಬರ್ಸಿ ಹೋಗ್ತಾರೆ ತಮ್ಮ ಸಂಕಟ.
ಹ್ಞೂ.
ನಾ ಐದು ಕೋಟಿ ರೂಪಾಯಿ ಕೊಟ್ಟು, ಮೊದಲು ಐದು ಸಾವಿರ ಕೊಟ್ಟಿನಿ ಅಂತಿದ್ರು, ಈಗ ಐದು ಕೋಟಿ ಕೊಟ್ಟಿನಿ ಹೊಳೆ ಕೊಡೋಲ್ಲ ಅಂತ ಬರ್ತಾರೆ.
ಐದು ಕೋಟಿ ಕೊಟ್ಟಿನಿ ಹೊಳೆ ಕೊಡೋಲ್ಲ ಅಂತ ಬರ್ತಾರೆ, ಏನಾರ ಮಾಡಿ ಬರೋಂಗೆ ಮಾಡ್ರಿ ಅಂತ ಬರ್ತಾರೆ. ಬರೀ ಮಾಟ ಮಂತ್ರ ಮಾಡಿಸಿದ್ದು ಕೇಸ್ ಅದಾವ, ಬರೀ ಓಡ್ ಹೋಗಿದ್ದ ಕೇಸ್ ಭಾಳ ಅದಾವ.
ಹೌದು.
ನಿಮ್ಮ ಮನ್ಯಾಗೇನು ಕೂಸುಗಳು ದೊಡ್ಡವರಾಗಿ, ಹುಡುಗಿಯರು ದೊಡ್ಡವರಾಗಿ ನಿಮ್ಮನ್ನು ಹಡದು ಜೋಗಿ ಮಾಡಿದಂಥ ಅಪ್ಪ ಅವನ ಮಾತು ಧಿಕ್ಕರಿಸಿ ಒಕ್ಕರ ಓಡಿ ಬಡ ಬಾಯಿ ಬಡ್ಕೊಂಡು ಇಲ್ಲಿ ಬಂದು ನನ್ನ ಮಗಳು ಓಡಿ ಹೋಗ್ಯಾಳ ಏನು ಮಾಡ್ತೇನೆ ಅಂತ ಬಂತಾವು. ಬರೀ ಇಂಥವು ತುಂಬ್ಯಾವ, ಬರೀ ಇದನ್ನ ನಾ ಮಾಡ್ಕೊಂಡು ಕುಂತೀನಿ ಇಲ್ಲೇ, ನಿಮ್ಗೆ ಗೊತ್ತಿಲ್ಲ ಗುರುಗಳು ಏನು ಮಾಡ್ತಾರೆ ಅಂತ ತಿಳ್ಕೊಂಡು. ಯಾರಿಗೆ ಮದುವೆ ಆಗಿಲ್ಲ ಅಂತ ಬರ್ತಾರೆ, ಮಕ್ಕಳಾಗಿಲ್ಲ ಅಂತ ಬರ್ತಾರೆ, ಹೆಂಡ್ತಿ ಸರಿ ಇಲ್ಲ ಅಂತ ಬರ್ತಾರೆ, ಹೆಂಡ್ತಿ ಯಾವಕಿನೂ ಕೂಡ ಯಾವನು ಕೂಡ ಅದಾಳ ಅಂತ ಬರ್ತಾರೆ, ಗಂಡ ಯಾವ ಯಾವಕ್ಕೆ ಕೂಡ ಅದಾರ ಅಂತ ಬರ್ತಾರೆ. ಇವನ್ನೆಲ್ಲ ಸಂಭಾಳಿಸ್ಬೇಕು ನಾ ಇಲ್ಲಿ ಕೂತ್ಕೊಂಡು. ನೀವು ಬರೀ ಅಲ್ಲಿ ಅಷ್ಟೇ ನೋಡ್ತೀರಿ, ನಾವು ಇಲ್ಲೆಲ್ಲ ನೋಡ್ತೀವಿ ಇಲ್ಲಿ. ಆದ ಕಾರಣ ನಿಮ್ಮದೊಂದು ಭಾಗ್ಯದ ಇದು ಫ್ರೀಯಾಗಿ ಹೇಳ್ತೀವಿ, ಹೌದಾ? ಫ್ರೀ, ಅದಕ್ಕೆ ರೊಕ್ಕ ಇಲ್ಲ ಇದಕ್ಕೆ, ಅದಕ್ಕೆ ರೊಕ್ಕ ಅದ, ಹೌದಾ? ಫ್ರೀಯಾಗಿ ಇದಕ್ಕೆ ಸೌಭಾಗ್ಯ ನಿಮ್ಮದು. ಅದಕ್ಕೆ ಎಷ್ಟು ದಿವಸ ಇರ್ತೀರಿ ಅಷ್ಟು ಉಪಯೋಗ ತೋರಿ ಗುರುಗಳದು, ಗುರುಗಳು ವಾಣಿ ತಗೋರಿ, ಧನ್ಯ ಆಕ್ಕೀರಿ ನೀವು. ಇಷ್ಟು ಹೇಳಿ ಒಳ್ಳೇದಾಗಲಿ. ಊಟ ಮಾಡಿ, ಸರಿಯಾಗಿ ನಿದ್ದೆ ಮಾಡಿ, ಮತ್ತು ನಾಳೆಗೆ ಎಂಟು ಗಂಟೆಗೆ ಸರಿಯಾಗಿ ಕೂಡುನಂತ. ನಾಳೆಗೆ ನೀವು ಯಾಕೆ ಹಿಂಗದಿರಿ, ನಿಮ್ಗೆ ಯಾಕೆ ಜಡ್ಡು ಬಂದೈತಿ, ಕಾರಣ ಏನು, ಅದು ನಾಳೆ ಹೇಳ್ತೀರಂತ ಗೊತ್ತಾಗುತ್ತೆ ನಿಮ್ಗೆ. ನಿಮ್ಮ ಹಣೆ ಬರ ನಾಳೆ ನಿಮ್ಮ ಹಣೆ ಬರ ಬಿಚ್ಚಿಡ್ತೀನಿ ಅಂತ. ಹ್ಞೂ ಶ್ರೀ ಗುರುದೇವ್. ಹೋಗ್ಬರ್ರಿ.